ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸುಪಾರ್ಶ್ವನು ಸೀತಾ ರಾವಣರನ್ನು ನೋಡಿದ ಘಟನೆಯನ್ನು ಸಂಪಾತಿಯು ವಾನರರಿಗೆ ವಿವರಿಸಿ ಹೇಳಿದುದು ಎಂಬ 59ನೆಯ ಸರ್ಗಕ್ಕೆ ಸ್ವಾಗತ. ತತಸ್ತದ ಮೃತಾಸ್ವಾದಂ ಗೃಧ್ರರಾಜೇನ ಭಾಷಿತಂ ನಿಶಮ್ಯ ಮುದಿತಾ ಹೃಷ್ಟಾಸ್ತೇವ ಚ ಪ್ಲವಗರ್ಷಭಾಃ. ಗೃಧ್ರರಾಜನಾದ ಸಂಪಾತಿಯು ಹೇಳಿದ ಅಮೃತದಂತಹ ಸವಿಮಾತುಗಳನ್ನು ಕೇಳಿ ಕಪಿಶ್ರೇಷ್ಠರು ಹೃಷ್ಟರು ರೋಮಾಂಚಿತರು ಆದರು. ವಾನರ ಶ್ರೇಷ್ಠನಾದ ಜಾಂಬವಂತನು ಎಲ್ಲ ಕಪಿನಾಯಕರೊಡನೆ ಒಡನೆಯೇ ಮೇಲೆದ್ದು ಗೃಧ್ರರಾಜನಾದ ಸಂಪಾತಿಗೆ ಹೇಳಿದನು. ಗೃಧ್ರರಾಜನೇ, ಸೀತೆಯು ಎಲ್ಲಿದ್ದಾಳೆ? ಅವಳನ್ನು ನೋಡಿದವರಾರು? ಅವಳನ್ನು ಯಾರು ಅಪಹರಿಸಿಕೊಂಡು ಹೋದರು? ಈ ಎಲ್ಲ ವಿಷಯಗಳನ್ನು ಹೇಳಿ ವನವಾಸಿಗಳಾದ ನಮಗೆ ಶರಣ್ಯನಾಗು. ವಜ್ರಾಯುಧದ ವೇಗಕ್ಕೆ ಸಮಾನವಾದ ವೇಗದಿಂದ ಬೀಳುವ ಶ್ರೀರಾಮನ ಮತ್ತು ಲಕ್ಷ್ಮಣನ ಬಾಣಗಳ ಬಲವೇನೆಂಬುದನ್ನು ಯೋಚಿಸದೆ ಇಂತಹ ಅಕಾರ್ಯವನ್ನು ಯಾವನು ಮಾಡಿರುವನು? ಸಂಪಾತಿಯು ತನ್ನ ವಿಷಯದಲ್ಲಿ ಅತ್ಯಂತ ಪ್ರೀತಿಯುಕ್ತರಾಗಿದ್ದ, ಸೀತಾ ವೃತ್ತಾಂತದ ಶ್ರವಣಕ್ಕಾಗಿ ಏಕಾಗ್ರ ಚಿತ್ತರಾಗಿದ್ದ ಕಪಿ ನಾಯಕರನ್ನು ಪುನಃ ಸಮಾಧಾನಗೊಳಿಸುತ್ತಾ ಪರಮ ಪ್ರೀತನಾಗಿ ಹೇಳತೊಡಗಿದನು. ಕಪಿನಾಯಕರೇ, ವೈದೇಹಿಯ ಅಪಹರಣದ ವೃತ್ತಾಂತವನ್ನು ನಾನು ಹೇಗೆ ಕೇಳಿದೆನು? ಯಾರು ನನಗೆ ಇದನ್ನು ಹೇಳಿದರು? ವಿಶಾಲಾಕ್ಷಿಯಾದ ಆ ಸೀತೆಯು ಈಗ ಎಲ್ಲಿದ್ದಾಳೆ ಎಂಬುದೆಲ್ಲವನ್ನು ಸವಿಸ್ತಾರವಾಗಿಯೇ ಹೇಳುವೆನು, ಕೇಳಿರಿ. ಬಹು ಯೋಜನಗಳಷ್ಟು ವಿಸ್ತಾರವಾಗಿರುವ ದುರ್ಗಮವಾದ ಈ ಪರ್ವತದಲ್ಲಿ ನಾನು ಬಹಳ ಕಾಲದಿಂದ ಬಿದ್ದುಕೊಂಡಿದ್ದೇನೆ. ಈಗ ನಾನು ಮುದುಕನಾಗಿದ್ದೇನೆ. ನನ್ನ ಪ್ರಾಣಗಳು ಶಿಥಿಲಗೊಂಡಿವೆ, ಶಕ್ತಿಯು ಕ್ಷೀಣಿಸಿದೆ. ಪಕ್ಷಿ ಶ್ರೇಷ್ಠನಾದ ಸುಪಾರ್ಶ್ವನೆಂಬ ಹೆಸರಿನ ನನ್ನ ಮಗನು ಹೀಗೆ ಬಿದ್ದುಕೊಂಡಿರುವ ನನಗೆ ಕಾಲಕ್ಕೆ ಸರಿಯಾಗಿ ಆಹಾರವನ್ನು ತಂದುಕೊಡುತ್ತಾ ನನ್ನನ್ನು ಪೋಷಿಸುತ್ತಿದ್ದಾನೆ. ತೀಕ್ಷ್ಣ ಕಾಮಾಸ್ತು ಗಂಧರ್ವಾಸ್ತೀಕ್ಷ್ಣ ಕೋಪ ಭುಜಂಗಮಾಹ ಮೃಗಾಣಾಂತು ಭಯಂ ತೀಕ್ಷ್ಣಂ ತದ್ವತ್ ತೀಕ್ಷ್ಣ ಕ್ಷುಧಾವಯಂ. ಲೋಕದಲ್ಲಿ ಗಂಧರ್ವರು ಸ್ವಾಭಾವಿಕವಾಗಿಯೇ ಅತಿ ಕಾಮಿಗಳು. ಸರ್ಪಗಳು ತೀಕ್ಷ್ಣವಾದ ಕೋಪವುಳ್ಳವುಗಳು. ಜಿಂಕೆಗಳು ಬಹಳವಾಗಿ ಭಯಪಡುವ ಸ್ವಭಾವವುಳ್ಳವುಗಳು. ಪಕ್ಷಿಗಳಾದ ನಾವಾದರೂ ಹೆಚ್ಚು ಹಸಿವಿನಿಂದ ಕೂಡಿರತಕ್ಕವರು. ಎಷ್ಟು ತಿಂದರೂ ಮತ್ತಷ್ಟು ಬೇಕೆಂದು ಬಯಸುವವರು. ಒಮ್ಮೆ ನಾನು ಬಹಳವಾಗಿ ಹಸಿದಿದ್ದೆನು. ಆಹಾರಕ್ಕಾಗಿ ಹಾತೊರೆಯುತ್ತಿದ್ದೆನು. ಸಾಯಂಕಾಲವಾದ ಮೇಲೆ ಹೊತ್ತು ಮೀರಿ ಬಂದರೂ ನನ್ನ ಮಗನು ಆಹಾರವಿಲ್ಲದೆಯೇ ಬರಿಗೈಲಿ ಬಂದನು. ಆಹಾರವನ್ನು ತರದೇ ಇದ್ದುದಕ್ಕಾಗಿ ನಾನವನನ್ನು ಗದರಿಸಿಕೊಂಡೆನು. ಪ್ರೀತಿವರ್ಧನನಾದ ನನ್ನ ಮಗನು ನನ್ನನ್ನು ಸಮಾಧಾನಗೊಳಿಸುತ್ತಾ ಯಥಾರ್ಥವಾದ ಈ ಮಾತುಗಳನ್ನು ಹೇಳಿದನು.
ತಂದೆಯೇ, ನಾನು ಮಾಂಸದ ಸಲುವಾಗಿ ಕಾಲಕ್ಕೆ ಸರಿಯಾಗಿ ಆಕಾಶಕ್ಕೆ ಹಾರಿದೆನು. ಮಹೇಂದ್ರ ಪರ್ವತದ ಮುಂಭಾಗದಲ್ಲಿ ಕುಳಿತೆನು. ಸಮುದ್ರದಲ್ಲಿ ಜೀವಿಸುವ ಸಾವಿರಾರು ಪ್ರಾಣಿಗಳ ಸಂಚಾರವನ್ನು ಅವನ್ನು ನಿನಗೆ ಆಹಾರಾರ್ಥವಾಗಿ ತರುವ ಸಲುವಾಗಿ ನಾನು ತಲೆ ತಗ್ಗಿಸಿಕೊಂಡೇ ಅಲ್ಲಿ ಕುಳಿತಿದ್ದೆನು. ಹಾಗೆ ನಾನು ಗಿರಿದ್ವಾರವನ್ನು ಆವರಿಸಿ ಕುಳಿತಿದ್ದಾಗ ವಿಲಕ್ಷಣವಾದ ಕಾಡಿಗೆಯ ರಾಶಿಯಂತೆಯೇ ಕಾಣುತ್ತಿದ್ದವನೊಬ್ಬನು ಸೂರ್ಯೋದಯದ ಪ್ರಭೆಗೆ ಸಮಾನವಾದ ಪ್ರಭೆಯಿಂದ ಕೂಡಿದ್ದ ಸ್ತ್ರೀಯೊಬ್ಬಳನ್ನು ಎತ್ತಿಕೊಂಡು ಹೋಗುತ್ತಿದ್ದುದನ್ನು ಕಂಡೆನು. ಆ ಸ್ತ್ರೀ ಪುರುಷರಿಬ್ಬರನ್ನೂ ನೋಡಿ ನಿನ್ನ ಆಹಾರಾರ್ಥವಾಗಿ ಅವರನ್ನೇ ಸಂಹರಿಸಿ ತರಬೇಕೆಂದು ನಾನು ನಿಶ್ಚಯಿಸಿದೆನು. ಆದರೆ ವಿನೀತನಾಗಿದ್ದ ಆ ವ್ಯಕ್ತಿಯು ದಾರಿಯನ್ನು ಬಿಟ್ಟುಕೊಡುವಂತೆ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ಕೇಳಿಕೊಂಡನು. ನಹಿ ಸಾಮೋಪಪನ್ನಾನಾಂ ಪ್ರಹರ್ತ ವಿದ್ಯತೆ ಕ್ವಚಿತ್ ನೀಚೇಷ್ವಪಿ ಜನಃ ಕಶ್ಚಿತ್ ಕಿಮಂಗ ಬತ ಮದ್ವಿದಃ. ಶಾಂತ ಸ್ವಭಾವದವರನ್ನು ಮತ್ತು ತಾಳ್ಮೆಯುಳ್ಳವರನ್ನು ನೀಚ ಜನರು ಪ್ರಹರಿಸುವುದಿಲ್ಲ. ಹೀಗಿರುವಾಗ ನನ್ನ ವಿಷಯದಲ್ಲಿ ಹೇಳುವುದೇನಿದೆ? ಆ ಪುರುಷನ ಪ್ರಾರ್ಥನೆಯಂತೆ ನಾನು ಅವನಿಗೆ ಹಾದಿಯನ್ನು ಬಿಟ್ಟುಕೊಟ್ಟೆನು. ಅನಂತರ ಅವನು ತನ್ನ ತೇಜಸ್ಸಿನಿಂದಲೂ ಮತ್ತು ವೇಗದಿಂದಲೂ ಆಕಾಶವನ್ನೇ ಸಂಕೋಚಗೊಳಿಸುವನೋ ಎಂಬಂತೆ ಕಾಣುತ್ತಿದ್ದು ಆ ಸ್ತ್ರೀಯೊಡನೆ ಹೊರಟು ಹೋದನು. ನನ್ನ ಈ ಉದಾರತೆಗಾಗಿ ಆಕಾಶದಲ್ಲಿದ್ದ ಪ್ರಾಣಿಗಳೆಲ್ಲವೂ ನನ್ನ ಬಳಿಗೆ ಬಂದು ನನ್ನನ್ನು ಬಹಳವಾಗಿ ಪ್ರಶಂಸಿಸಿದವು. ಇಲ್ಲಿ ಮೊದಲಿಗೆ ರಾವಣನು ಆ ಸುಪಾರ್ಶ್ವನನ್ನು ದೈನ್ಯದಿಂದ ಕೇಳಿಕೊಂಡಿದ್ದನೆ. ಹೇಗೂ ಇರಬಹುದು, ಏಕೆಂದರೆ ಈಗಾಗಲೇ ಜಟಾಯುವಿನೊಡನೆ ಹೋರಾಡಿ ದಣಿದಿದ್ದಂತಹ ರಾವಣನು ಮತ್ತೊಮ್ಮೆ ಅದೇ ರೀತಿಯ ಜಟಾಯುವಿನ ವಂಶಕ್ಕೆ ಸೇರಿದ ಸಂಪಾತಿಯ ಮಗನಾದಂತಹ ಸುಪಾರ್ಶ್ವನನ್ನು ಎದುರಿಸುವ ಧೈರ್ಯವನ್ನು ಹೊಂದಿಲ್ಲದಿರಬಹುದು. ಹಾಗೂ ಈಗಾಗಲೇ ಮನೆ ಸೇರುವಲ್ಲಿ ಆತುರಗೊಂಡಿದ್ದಂತಹ ರಾವಣನು ಸುಪಾರ್ಶ್ವನೊಡನೆ ಸಂಧಿ ಮಾಡಿಕೊಳ್ಳುವವನಂತೆ ಪ್ರೀತಿಯಿಂದಲೇ ವಿಶ್ವಾಸದಿಂದಲೇ ದಾರಿ ಬಿಟ್ಟುಕೊಡುವಂತೆ ಕೇಳಿರಬಹುದು. ಹಾಗೂ ಸುಪಾರ್ಶ್ವನಿಗೂ ಕೂಡ ಆ ರಾವಣನು ಮೊದಲಿಗೆ ಆತ ಯಾರು ಎಂಬುದೇ ತಿಳಿದಿಲ್ಲ, ಆತ ಯಾವ ಹೆಣ್ಣನ್ನು ಅಪಹರಿಸುತ್ತಿದ್ದಾನೆ ಎಂಬುದು ತಿಳಿದಿರಲಿಲ್ಲ. ಜಟಾಯುವಿಗಾದರೂ ಆಕೆ ದಶರಥನ ಸೊಸೆಯಾದ ಸೀತೆ ಎಂಬುದು ತಿಳಿದಿತ್ತು. ಆದರೆ ಸುಪಾರ್ಶ್ವನಿಗೆ ಅದಾವುದು ಗೊತ್ತಿಲ್ಲವಾದ್ದರಿಂದ ಬಹುಶಃ ಹಾಗೆ ಹೋಗಲು ದೈನ್ಯದಿಂದ ಕೇಳಿಕೊಂಡ ಕಾರಣದಿಂದಾಗಿಯೇ ಹಾಗೆ ಹೋಗಲು ಬಿಟ್ಟು ಬಿಟ್ಟಿರಬಹುದು. ಆ ಸಮಯದಲ್ಲಿ ಆಕಾಶದಲ್ಲಿದ್ದ ಸಿದ್ಧಚಾರಣರು ಸುಪಾರ್ಶ್ವನ ಉದಾರತೆಗಾಗಿ ಯಾವ ಕಾರಣದಿಂದ ಪ್ರಶಂಸಿಸಿದರು? ಇನ್ನೊಂದು ರೀತಿಯಲ್ಲಿ ನೋಡಿದರೆ ಸುಪಾರ್ಶ್ವನು ಒಂದು ವೇಳೆ ತಡೆಯಲು ಹೋಗಿ ತಡೆಯಲು ಸಾಧ್ಯವಾಗುತ್ತಿತ್ತೋ ಇಲ್ಲವೋ, ಆತನು ಪ್ರಾಣವನ್ನು ನೀಗಿದ್ದರೆ ಸಂಪಾತಿಗೂ ವಿಷಯವು ತಿಳಿಯುತ್ತಿರಲಿಲ್ಲ. ಸಂಪಾತಿಗೆ ವಿಷಯ ತಿಳಿಯದೆ ಹೋಗಿದ್ದರೆ ವಾನರರಿಗಾದರೂ ಹೇಗೆ ವಿಷಯವು ತಿಳಿಯುತ್ತಿತ್ತು?
ಭವಿಷ್ಯದಲ್ಲಿ ಯಾವುದೋ ಒಂದು ಘಟನೆ ನಡೆಯಬೇಕಾಗಿದ್ದರೆ ಅದಕ್ಕಾಗಿ ಅದರ ಹಿಂದೆ ಹಲವು ಘಟನೆಗಳು ನಮ್ಮ ಅರಿವಿಲ್ಲದಂತೆಯೇ ನಡೆದು ಹೋಗಿರುತ್ತವೆ. ಅದೆಲ್ಲವೂ ವಿಚಿತ್ರವಾದ ದೈವಲೀಲೆ ಎಂದು ಹೇಳುತ್ತಾರೆ. ಆ ದೈವಲೀಲೆಯ ಕಾರಣದಿಂದಾಗಿಯೇ ಇಲ್ಲಿ ಸುಪಾರ್ಶ್ವನು ರಾವಣನನ್ನು ನೋಡಿದ್ದು, ಅದನ್ನು ಸಂಪಾತಿಗೆ ಹೇಳಿದ್ದು, ಆ ಸಂಪಾತಿಯು ಅದನ್ನು ವಾನರರಿಗೆ ತಿಳಿಸಿದ್ದು, ಅದರ ಕಾರಣದಿಂದಾಗಿಯೇ ಹನುಮಂತನು ಸಾಗರೋಲ್ಲಂಘನ ಮಾಡಿ ಸೀತೆಯನ್ನು ಕಾಣಲು ಸಾಧ್ಯವಾದದ್ದು, ಲಂಕೆಯೊಂದಿಗೆ ರಾವಣನ ನಾಶವಾದದ್ದು, ಇವೆಲ್ಲವೂ ಒಂದಕ್ಕೊಂದು ಘಟನೆಗಳು ಸರಪಳಿಯಂತೆ ಪೋಣಿಸಲ್ಪಟ್ಟಿವೆ. ಅಲ್ಲಿದ್ದ ಮಹರ್ಷಿಗಳು ನನ್ನನ್ನುದ್ದೇಶಿಸಿ ಹೀಗೆ ಹೇಳಿದರು: ಅದೃಷ್ಟವಶದಿಂದ ಸೀತೆ ಇನ್ನೂ ಜೀವಿಸಿದ್ದಾಳೆ. ನೀನೇನಾದರೂ ಸ್ತ್ರೀ ಪುರುಷರಿಬ್ಬರನ್ನು ಸಂಹಾರ ಮಾಡಿಬಿಟ್ಟಿದ್ದರೆ ಸೀತೆಯು ಉಳಿಯುವ ಆಸೆಯೇ ಇರಲಿಲ್ಲ. ಹೇಗೋ ಮಾಡಿ ರಕ್ಷಣೀಯ ವಸ್ತುವಿನೊಡನಿದ್ದ ಆ ರಾಕ್ಷಸನು ಹೊರಟು ಹೋದನು. ನೀನು ಅವನಿಗೆ ಹಾದಿಯನ್ನು ಬಿಟ್ಟುಕೊಟ್ಟುದರಿಂದ ನಿನಗೆ ಒಳ್ಳೆಯದೇ ಆಗುತ್ತದೆ, ಇದರಲ್ಲಿ ಸಂಶಯವೇ ಇಲ್ಲ. ಪರಮಶೋಭನರಾದ ಸಿದ್ಧರು ಹೀಗೆ ಹೇಳಿ ಕಾಡಿಗೆಯಂತಿದ್ದವನು ರಾಕ್ಷಸರ ರಾಜನಾದ ರಾವಣನೆಂಬುದನ್ನು ನನಗೆ ತಿಳಿಯಪಡಿಸಿದರು. ಶೋಕದ ಆವೇಗದಿಂದ ಸೊರಗಿ ಹೋಗಿದ್ದ, ಅಸ್ತವ್ಯಸ್ತವಾಗಿದ್ದ ಆಭರಣಗಳಿಂದಲೂ ರೇಷ್ಮೆಯ ವಸ್ತ್ರದಿಂದಲೂ ಕೂಡಿದ್ದ, ಬಿಚ್ಚಿ ಹೋದ ತಲೆಗೂದಲುಳ್ಳವಳಾಗಿದ್ದ, ರಾಮ ಲಕ್ಷ್ಮಣರ ಹೆಸರುಗಳನ್ನು ಬಾರಿ ಬಾರಿಗೂ ಹೇಳುತ್ತಾ ಕೂಗಿಕೊಳ್ಳುತ್ತಿದ್ದ ಜನಕನ ಮಗಳಾದ ಶ್ರೀರಾಮನ ಭಾರ್ಯೆಯಾದ ಸೀತಾದೇವಿಯು ರಾವಣನ ಜೊತೆಯಲ್ಲಿ ಹೋಗುತ್ತಿರುವುದನ್ನು ನೋಡುತ್ತಿದ್ದಂತೆಯೇ ಹೊತ್ತು ಮೀರಿ ಹೋಯಿತು. ಇದೇ ನಾನು ವಿಳಂಬವಾಗಿ ಬರಲು ಕಾರಣವಪ್ಪ ಎಂಬುದಾಗಿ ನನ್ನ ಮಗ ಸುಪಾರ್ಶ್ವನು ಎಲ್ಲ ವಿಷಯಗಳನ್ನು ಸಮಗ್ರವಾಗಿ ನನ್ನೊಡನೆ ಹೇಳಿದನು. ಆದರೂ ನನ್ನ ಬುದ್ಧಿ ಪರಾಕ್ರಮವನ್ನು ತೋರಿಸಬೇಕೆಂಬ ವಿಷಯದಲ್ಲಿ ಪ್ರವೃತ್ತವಾಗಲೇ ಇಲ್ಲ. ರೆಕ್ಕೆಗಳಿಲ್ಲದ ಪಕ್ಷಿಯು ಸಣ್ಣ ಕಾರ್ಯದಲ್ಲಿಯೂ ಹೇಗೆ ತಾನೇ ತೊಡಗೀತು? ಮಾತು ಮತ್ತು ಬುದ್ಧಿಗಳ ಮೂಲಕವಾಗಿ ನಿಮಗೆ ಎಷ್ಟು ಕೆಲಸವನ್ನು ಮಾಡಿಕೊಡಲು ಸಾಧ್ಯವಾಗುವುದೋ ಅಷ್ಟನ್ನು ಮಾಡಿಕೊಡುತ್ತೇನೆ. ನಾನು ಹೇಳುವುದನ್ನು ಕೇಳಿರಿ. ನನ್ನ ಮಾತಿನ ಫಲಿತಾಂಶವು ನಿಮ್ಮ ಪೌರುಷವನ್ನೇ ಆಶ್ರಯಿಸಿದೆ. ಮಾತಿಗಿಂತಲೂ ಮತ್ತು ಬುದ್ಧಿಯಿಂದಲೂ, ಮಾತಿನಿಂದಲೂ ಮತ್ತು ಬುದ್ಧಿಯಿಂದಲೂ ನಿಮ್ಮೆಲ್ಲರಿಗೂ ಹಿತವನ್ನುಂಟು ಮಾಡುತ್ತೇನೆ. ದಶರಥನ ಮಗನಾದ ಶ್ರೀರಾಮನ ಕಾರ್ಯವು ನನಗೂ ಸಂಬಂಧಿಸಿದ ಕಾರ್ಯವೇ ಆಗಿದೆ. ಆದುದರಿಂದ ನಾನು ಈ ಸಮಯದಲ್ಲಿ ಶ್ರೀರಾಮನ ಕಾರ್ಯಕ್ಕೆ ಸಹಾಯ ಮಾಡಲೇಬೇಕಾಗಿದೆ. ಈ ವಿಷಯದಲ್ಲಿ ಸಂಶಯವೇ ಇಲ್ಲ. ಕಪಿರಾಜನಾದ ಸುಗ್ರೀವನಿಂದ ಕಳುಹಿಸಲ್ಪಟ್ಟಿರುವ ನೀವೆಲ್ಲರೂ ದೇವತೆಗಳಿಂದಲೂ ಎದುರಿಸಲು ಅಸಾಧ್ಯರಾಗಿರುವಿರಿ. ಬುದ್ಧಿಯಲ್ಲಿ ಶ್ರೇಷ್ಠರಾಗಿರುವಿರಿ, ಮಹಾಬಲಶಾಲಿಗಳಾಗಿರುವಿರಿ, ಯಶೋವಂತರಾಗಿರುವಿರಿ. ರಣಹದ್ದಿನ ರೆಕ್ಕೆಗಳುಳ್ಳ ನಿಶಿತವಾದ ಶ್ರೀರಾಮನ ರಾಮ ಲಕ್ಷ್ಮಣರ ಬಾಣಗಳಿಗೆ ಮೂರು ಲೋಕಗಳನ್ನು ರಕ್ಷಿಸುವುದಕ್ಕೂ ಮತ್ತು ಶಿಕ್ಷಿಸುವುದಕ್ಕೂ ಸಾಮರ್ಥ್ಯವಿದೆ. 10 ತಲೆಯ ರಾವಣನು ತೇಜಸ್ಸಿನಿಂದಲೂ ಬಲದಿಂದಲೂ ಸಂಪನ್ನನಾಗಿದ್ದಾನೆ. ಇದು ನಿಜ.
ಆದರೆ ಸಮರ್ಥರಾದ ನಿಮಗೆ ಯಾವುದೂ ದುಷ್ಕರವಲ್ಲ. ಅಂತಹ ಅಜೇಯನಾದ ರಾವಣನನ್ನು ನೀವು ಪರಾಜಯಗೊಳಿಸಬಲ್ಲಿರಿ. ಕಾಲ ವಿಳಂಬವೂ ಸಾಕು. ಸಮುದ್ರವನ್ನು ಲಂಘಿಸುವುದು ಹೇಗೆಂಬುದನ್ನು ಈಗಲೇ ನಿಶ್ಚಯಿಸಿ ಕಾರ್ಯದಲ್ಲಿ ತೊಡಗಿರಿ. ನಹಿ ಕರ್ಮಸು ಸಜ್ಜಂತೆ ಬುದ್ಧಿಮಂತೋ ಭವದ್ವಿಧಾಹ. ನಿಮ್ಮಂತಹ ಬುದ್ಧಿವಂತರು ಕಾರ್ಯ ಮಾಡುವ ವಿಷಯದಲ್ಲಿ ಎಂದಿಗೂ ಸೋಮಾರಿಗಳಾಗುವುದಿಲ್ಲ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ 59ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.